ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳ ವಿರುದ್ಧ ನಿರಂತರ ಷಡ್ಯಂತ್ರ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಾಲ್ಮೀಕಿ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ. ದಲಿತ ಅಧಿಕಾರಿಯಾಗಿರುವ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿರವರ ನಿಷ್ಠೂರ ಜನಪರ ಆಡಳಿತ ಸಹಿಸದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನೇ ನೆಪವಾಗಿಟ್ಟುಕೊಂಡು ಅವಕಾಶ ಸಿಕ್ಕಾಗಲೆಲ್ಲ ಎಸಿ ಅವರ ಮೇಲೆ ಬ್ಲ್ಯಾಕ್ಮೇಲ್ ತಂತ್ರ ಹೆಣೆದು ಪ್ರತಿಭಟನೆ ಮಾಡಿ ಅವರ ಘನತೆಗೆ ಕುತ್ತು ತರುವ ಕೆಲಸ ಮುಂದುವರೆಸಿದ್ದಾರೆಂದು ಆರೋಪಿಸಿ ಸೋಮವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಹರ್ಷಿ ವಾಲ್ಮೀಕಿ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕೋಟೆ ಶ್ರೀನಿವಾಸ್ ಮಾತನಾಡುತ್ತಾ, ಇಡೀ ದೇಶದಲ್ಲೇ ದಲಿತರ ಸಂಖ್ಯೆ ಹೆಚ್ಚಿರುವ ಎರಡನೇ ಮೀಸಲು ಲೋಕಸಭಾ ಕ್ಷೇತ್ರವಾಗಿರುವ ಕೋಲಾರ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳು ನೆಮ್ಮದಿಯಿಂದ ಕೆಲಸ ಮಾಡುವ ವಾತಾವರಣ ಇಲ್ಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳ ಕರ್ತವ್ಯ ನಿರ್ವಹಣೆಗೆ ನಿರಂತರವಾಗಿ ಅಡ್ಡಿಯುಂಟು ಮಾಡುತ್ತಿರುವ ಪ್ರಕರಣಗಳು ಹೆಚ್ಚುತ್ತಿದ್ದು, ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ವಿರುದ್ಧ ಇತ್ತೀಚೆಗೆ ನಡೆದಿರುವ ಘಟನೆಗಳೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದು ತಿಳಿಸಿದ್ದಾರೆ. ಕೋಲಾರಕ್ಕೆ ಬರಲು ದಲಿತ ಅಧಿಕಾರಿಗಳು ಹೆದರುವ ಸ್ಥಿತಿ ಇದ್ದು, ಇಲ್ಲಿಗೆ ಬರುವ ಅಧಿಕಾರಿಗಳ ಮೇಲೆ ಬ್ಲ್ಯಾಕ್ಮೇಲ್ ತಂತ್ರ ಹೆಣೆದು ಹೆದರಿಸಿ ನಿಸ್ಸಹಾಯಕರನ್ನಾಗಿ ಮಾಡಿ ಜಿಲ್ಲೆಯಿಂದ ಅವರೇ ಬೇರೆ ಕಡೆ ವರ್ಗಾವಣೆ ಮಾಡಿಸಿಕೊಂಡು ಹೋಗಬೇಕಾದ ಪರಿಸ್ಥಿತಿಯನ್ನು ಕೆಲವು ಸಮುದಾಯಗಳು ನಿರ್ಮಾಣ ಮಾಡುತ್ತಿವೆ ಎಂದು ಕಿಡಿಕಾರಿದ್ದಾರೆ.
ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ, ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅವರ ಹಂಬವಕ್ಕೆ ಹೇಳಿ ಧಿಕ್ಕಾರ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ, ಎಲ್ಲೋ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ, ಎಲ್ಲೋ ತನಕ ಹೋರಾಟ. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ. ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಬಂಧುಗಳೇ, ಇವತ್ತು ಈ ಹೋರಾಟ ಸ್ಥಳಕ್ಕೆ ನಮ್ಮ ಶ್ರೀಮಾನ್ಯ ನಮ್ಮ ಅಡಿಷನಲ್ ಡಿ ಸಿ ಆಗಿರ್ತಕ್ಕಂಥ ಮೇಡಮ್ ಅವರು ಈ ಸ್ಥಳಕ್ಕೆ ಬಂದಿದ್ದಾರೆ. ಮೇಡಮ್ ಅವರಲ್ಲಿ ಒಂದು ತ ಒಂದು ಚಿಕ್ಕ ಮನವಿ ಇದು. ಇದು ದೊಡ್ಡದಾಗೋ ಅನ್ನೋ ಆಗ್ತೈತೆ ಅನ್ನೋ ಒಂದು ಮಟ್ಟಕ್ಕೆ ಇಲ್ಲಿ ಚಿಕ್ಕದಾಗೇನೆ ಇದನ್ನ ಬಗೆಹರಿಸ್ಕೊಂಡ್ರೆ ಒಳ್ಳೆಯದು ಈ ಜಿಲ್ಲೆಯಲ್ಲಿ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಮೇಡಮ್ ಅವರೇ. ಏನಿವತ್ತು ಈ ಹಿಂದೆಯಿಂದನೂ ಕೋಲಾರ ಜಿಲ್ಲೆಯಾದ್ಯಂತ ಒಂದು ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದಲಿತ ಜನಾಂಗ ಇರ್ತಕ್ಕಂಥ ಜಿಲ್ಲೆ ಇದು. ಒಂದು ಹೋರಾಟಗಳ ತವರೂರು ಅನಿಸ್ಕೊಂಡಿರ್ತಕ್ಕಂಥ ಕೋಲಾರ ಜಿಲ್ಲೆ ಇವತ್ತು ಒಂದು ರಾಜ್ಯದ ಯಾವುದೇ ಒಂದು ದಲಿತ ಅಧಿಕಾರಿ ಇಲ್ಲಿಗೆ ಬರಬೇಕು ಅಂತಂದ್ರೆ ಎಲ್ಲ ಒಂದು ಕಡೆ ಅವ್ರಿಗೆ ಭಯ ಉಂಟಾಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಹಿಂದೆಯಿಂದನೂ ಮೇಲ್ವರ್ಗದ ಅಧಿಕಾರಿಗಳು ಯಾರಾದ್ರೂ ಬಂದು ಉನ್ನತ ಮಟ್ಟದಲ್ಲಿ ಯಾರಾದ್ರೂ ಕೂತ್ಕೊಂಡಾಗ ಯಾವುದೇ ಒಂದು ಪ್ರತಿಭಟನೆಗಳು ಇರೋದಿಲ್ಲ, ಆ ಅಧಿಕಾರಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ, ಅವರ ಕಾರ್ಯಕಲಾಪಗಳು ಚೆನ್ನಾಗಿ ನಡೀತಾ ಇರ್ತವೆ. ಆದ್ರೆ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ದಲಿತ ಅಧಿಕಾರಿಗಳು ಯಾವುದೇ ಇಲಾಖೆಯಲ್ಲಾಗಿರ್ಬೋದು, ಅಧಿಕಾರಿಗಳು ಬಂದು ಒಂದು ಕೆಲವೇ ದಿನಗಳಲ್ಲಿ ಕೆಲಸ ಮಾಡಿದ್ರೆ ಮೇಲ್ವರ್ಗದ ಜನ, ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತ ದಲಿತ ವರ್ಗದ ಅಧಿಕಾರಿಗಳನ್ನ ಕೆಲಸ ಮಾಡ್ಲಿಕ್ಕೆ ಈ ಕೋಲಾರ ಒಂದು ಜಿಲ್ಲೆಯಲ್ಲಿ ಬಿಡ್ತಾ ಇಲ್ಲ ಅಂತೇಳಿ ನಮ್ಮ ಗಮನಗಳಿಗೆ ಬಂದಿದೆ. ಏನು ಇವತ್ತು ಇಡೀ ಕೋಲಾರ ಜಿಲ್ಲೆಯಲ್ಲಿ ಮೂರು ಭಾಗ ಒಂದು ಮೀಸಲಾತಿ ಕ್ಷೇತ್ರಗಳಿದಾವೆ, ಮೂರು ಭಾಗ ಮೂರು ತಾಲೂಕುಗಳು ಬಂದು ಜನರಲ್ ಕ್ಷೇತ್ರಗಳಿದ್ದಾವೆ. ಅಂತ ಒಂದು ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಇವತ್ತು ಈ ರೀತಿ ಘಟನೆಗಳು ನಡೀತಾ ಇದ್ರೆ ಯಾವೊಂದು ಮುಖಂಡರು ಸಹ ದಲಿತ ಸಮುದಾಯದ ಮುಖಂಡರು ಯಾರನ್ನು ನೋಡ್ಕೊಂಡಿರೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತೊಂದು ಒಳ್ಳೆತನ, ಒಳ್ಳೆ ಕೆಲಸ ನಡೀತಾ ಇದೆ ಅಂತಂದ್ರೆ ಈ ಹಿಂದೆಯಿಂದ ಏನು ಹಿಂದೆ ಇದ್ದಂತ ಒಂದು ವೆಂಕಟಲಕ್ಷ್ಮಮ್ಮ ಮೇಡಮ್ ಅವರಿದ್ದಾಗನು ಅಷ್ಟೇ, ಆಗ ಘನ ಸರ್ಕಾರ ಏನು ಒಂದು P T C L act ಅಲ್ಲಿ ಇರ್ತಕ್ಕಂಥ ಕೇಸುಗಳನ್ನ ಕೂಡಲೇ ಬೇಗ ಬೇಗ ಇತ್ಯರ್ಥ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರು ಆದೇಶ ಮಾಡಿದಾಗ ಆದಷ್ಟು ಬೇಗ ಅಧಿಕಾರಿ ವರ್ಗನು ಅದಕ್ಕೊಂದು ಬೆಲೆ ಕೊಡಬೇಕು, ಸಚಿವರು ಒಂದು ಗಮನ ಕೊಡಬೇಕು, ಆಯುಕ್ತರಿಗೊಂದು ಗಮನ ಕೊಡಬೇಕು. ಆ ಎಲ್ಲಾ ರೀತಿಯಲ್ಲೂ ಆ ಒಂದು ಪಿ ಟಿ ಸಿ ಎಲ್ ಕೇಸುಗಳಾಗಿರ್ಬೋದು, ಎಲ್ ಅಂಡ್ ಓ ಆಗಿರ್ಬೋದು, L and D R U ಆಗಿರ್ಬೋದು, ಸಿ ಆರ್ ಆಗಿರ್ಬೋದು, ಇಂಥ ಒಂದು ಕೇಸುಗಳನ್ನ ಇವತ್ತು ಬಹಳಷ್ಟು ಬೇಗ ಬೇಗ ಬಗೆಹರಿಸಿ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯನ್ನ ಪ್ರಥಮ ಜಿಲ್ಲೆಯಾಗಿ ಇವತ್ತು ಗೌರವ ತಂದು ಕೊಟ್ಟಿದೆ. ಅಂತ ಒಂದು ಕೇಂದ್ರ ಕೇಂದ್ರ ಸ್ಥಾನದಲ್ಲಿ ಇವತ್ತು ಒಂದು ಒಳ್ಳೆ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವುದೇ ಒಂದು ನೆಪಗಳನ್ನು ಇಟ್ಕೊಂಡು ಅಧಿಕಾರಿಗಳ ವಿರುದ್ಧ ಹೋರಾಟಗಳು ಮಾಡೋದು ಇದು ನಾವ್ ಯಾರನ್ನು ಸಹಿಸೋದಿಲ್ಲ. ಯಾಕೆ ಅಂತಂದ್ರೆ ತಪ್ಪಿದ್ರೆ ಎಲ್ಲರೂ ಸೇರಿ ಪ್ರಶ್ನೆ ಮಾಡೋಣ, ಕೊಟ್ರೆ ನಾವ್ ಯಾರನ್ನು ನೋಡ್ಕೊಂಡಿರೋದಿಲ್ಲ. ಇಡೀ ಜಿಲ್ಲೆಯಲ್ಲಿ ಇವತ್ತು ದಲಿತ ಸಮೂಹ ಅತಿ ಹೆಚ್ಚಾಗಿದೆ. ನಿಮ್ಮ ಕಾರ್ಯಕಲಾಪಗಳಿಗೆ ನಾವು ಯಾರನ್ನು ತೊಂದರೆ ಕೊಡೋದಿಲ್ಲ. ನಿಮ್ಮ ಕಾರ್ಯಗಳು, ನಿಮ್ಮ ಕೆಲಸಗಳು ಏನಾದ್ರೂ ಇದ್ರೆ ನಿಮ್ಮ ದೊಡ್ಡ ಮಟ್ಟದ ಅಧಿಕಾರಿಗಳಲ್ಲಿ ಕೂತು ಬಗೆಹರಿಸ್ಕೊಳ್ಳಿ. ಅದನ್ನು ಬಿಟ್ಟು ದಲಿತ ಅಧಿಕಾರಿಗಳಿಗೆ ತೊಂದರೆ ಕೊಟ್ರೆ ನಾವು ಮುಂದೊಂದು ದಿನ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಇಲಾಖೆಯಲ್ಲಿ ದಲಿತ ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು. ತೊಂದರೆ ಇದ್ದಲ್ಲಿ ಎಲ್ಲರೂ ಸೇರಿ ಹೋರಾಟ ಮಾಡೋಣ. ಹಾಗೇನಾದ್ರೂ ಇದ್ದಿದ್ದ ಪಕ್ಷದಲ್ಲಿ ನೀವೇನಾದ್ರೂ ಮುಂದುವರಿಯೋದಾದ್ರೆ ಇಡೀ ಜಿಲ್ಲೆಯಲ್ಲಿ ನಾವು ರಾಜ್ಯ ಮಟ್ಟಕ್ಕೆ ನಾವು ಕೊಂಡೊಯ್ಬೇಕಾಗ್ತದೆ ಈ ಒಂದು ಪ್ರತಿಭಟನೆಯನ್ನ ಅಂತ ಹೇಳ್ತಾ ಇವತ್ತು ಈ ಮನವಿಯನ್ನ ಓದಿ ಮಾನ್ಯ ಮೇಡಮ್ ಅವ್ರು ಕೊಡ್ತಾ ಇದ್ದೀವಿ. ಇದನ್ನ ಮನವಿ ಸ್ವೀಕರಿಸಿ ಏನು ನಮ್ಮ ಅಡಿಷನಲ್ ಎ ಸಿ ಅಧಿಕಾರಿಗಳಾಗಿತ್ತಂತವ್ರಿಗೆ ನಾವು ತಾವುಗಳೆಲ್ಲಾನು ರಕ್ಷಣೆ ಇರಬೇಕು. ಅವರಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ತಾವೂ ಕ್ರಮ ಕೈಗೊಳ್ಬೋದು, ರಾಜ್ಯ ಸರ್ಕಾರಕ್ಕೆ ಬರೀಬಹುದು ಅಂತ ಹೇಳ್ತಾ ಈ ಮನವಿಯನ್ನು ಓದ್ಕೊಡ್ತೀವಿ ಮೇಡಮ್.
ಇದನ್ನ ತಮ್ಮ ಮುಖಾಂತರ ಮತ್ತು ಜಿಲ್ಲಾ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಂದಾಯ ಸಚಿವರಿಗೂ ಕೊಡ್ತಾ ಇದ್ದೀವಿ ಮೇಡಮ್. ಮತ್ತು ಆ ನಾರಾಯಣ ಸ್ವಾಮಿ ಅನ್ನೋರನ್ನ ಈ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಮೇಡಮ್. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ವಿರುದ್ಧ ಏನು ಮಾತಾಡಿದಾನೆ ಅವನಿಗೆ ನಾವೇ, ಇಲ್ಲಾಂದರೆ ನಿಮ್ಮ ಪೊಲೀಸ್ ಇಲಾಖೆ ಕೈ ಕ್ರಮ ಕೈಗೊಳ್ಳದೇ ಇದ್ರೆ ನಾವೇ ಕ್ರಮ ತಗೊಂತೀವಿ. ದಲಿತರ ಕೈಯಲ್ಲಿ ಎಲ್ಲ ಇದೆ. ನಾವು ನಾವು ಮೊದಲೇ ಅದೇನೋ ಹೇಳ್ತಾರೆ, ನಾವು ನಾಯಕರು ಹುಟ್ಟುತ್ತಾನೆ ಬಿಲ್ಲು ಬಾಣ ಕತ್ತಿ ವರ್ಷ ಎಲ್ಲ ಕಲ್ತವ್ರು, ಅದನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿರ್ತೀವಿ. ದಯವಿಟ್ಟು ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಬೇಕು, ಅದನ್ನು ಕಾನೂನು ಕ್ರಮ ತೆಗೆದುಕೊಳ್ಳಿ. ಹ್ಞೂ
ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನು ಪರಿಶೀಲಿಸಿ ನಾನು ಕ್ರಮ ತಗೊಳ್ತೀನಿ.
ದಯವಿಟ್ಟು ಮೇಡಮ್. ನಾನು ಕೋಟೆ ಶ್ರೀನಿವಾಸ್ ಅಂತ, ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನು ಈ ದಿನ ದೇಶದಲ್ಲಿ ದಲಿತರು ಅತಿ ಹೆಚ್ಚಿರುವಂಥ ಎರಡನೇ ಜಿಲ್ಲೆ ನಮ್ಮ ಕೋಲಾರ ಜಿಲ್ಲೆ. ಅದು ರಾಜ್ಯದ ಗಡಿಭಾಗವಾದ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವಂಥ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಏನು ಈ ದಲಿತ ಅಧಿಕಾರಿಗಳು ಕೆಲಸ ಮಾಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿ ಈ ಪಟ್ಟಭದ್ರ ಹಿತಾಸಕ್ತಿಗಳು ಅವರಿಗೆ ಸದಾ ಕಿರುಕುಳಗಳನ್ನು ನೀಡ್ತಾ ಅವರಷ್ಟಿಗವರೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದನ್ನು ನಮ್ಮ ಕೋಲಾರ ಜಿಲ್ಲೆಯ ದಲಿತ ಸಂಘಟನೆಗಳು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ. ಮುಂದೆ ಇದು ಶಾಂಪಲ್ ಈ ದಿನ ನಾವು ಮಾಡಿದ್ದೇವೆ. ಮುಂದೆ ಅವ್ರಿಗೆ ತಕ್ಕ ಉತ್ತರವನ್ನು ನಾವು ಕುಳ್ಳ ಕೊಡಲಿಕ್ಕೆ ರಾಜ್ಯ ಮಟ್ಟದಲ್ಲಿ ಯಾವುದೇ ರೀತಿ ಒಂದು ಹೋರಾಟವನ್ನು ಮಾಡಲಿಕ್ಕೂ ಸಹ ನಾವು ಹಿಂದೆ ಸರಿಯಲ್ಲ ಅಂತ ಈ ಮೂಲಕ ತಿಳಿಪಡಿಸ್ತಾ ಇದ್ದೇನೆ.